ನಂತರ ಊರಬ್ಬ ನಡೀತಾ ಇದೆ. ಈ ಊರಬ್ಬದ ಮುಖಾಂತರ ಸರ್ವರಿಗೂ ಭಗವಂತ ಆಯುರ ಆರೋಗ್ಯ ಸಕಲ ಸೌಭಾಗ್ಯವನ್ನು ಕೊಡಲಿ.
ಬೆಂಗಳೂರು ಆಧುನಿಕ ನಗರಿ, ಬೆಂಗಳೂರು ಕನಸಿನ ನಗರಿ, Bengaluru IT BT city, Bengaluru modern city ಅಂತೆಲ್ಲ ಖ್ಯಾತಿ ಗಳಿಸಿದೆ. ಬೆಂಗಳೂರು ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಆ ಎಲ್ಲ ಸಂಪ್ರದಾಯಗಳನ್ನ ಪಾಲಿಸಿಕೊಂಡು ಬರ್ತಾ ಇರುವಂತಹ ನಗರಿಯು ಕೂಡ ಆಗ್ತಾ ಇದೆ. ಅದರ ಮೂಲಕ ಬೆಂಗಳೂರು ಒಂದು ಆಧ್ಯಾತ್ಮಿಕ ನಗರಿ ಆಗ್ತಾ ಇದೆಯಾ ಎನ್ನುವಂತಹ ಎಲ್ಲ ಕುರುಹುಗಳು ಕೂಡ ನಮಗೆ ಕಾಣಿಸ್ತಾ ಇದೆ. ಬರೋಬ್ಬರಿ 75 ವರ್ಷಗಳ ನಂತರ ಬೆಂಗಳೂರಿನ ಒಂದು ಗ್ರಾಮದಲ್ಲಿ ಮತ್ತೊಮ್ಮೆ ಗ್ರಾಮ ದೇವತೆಗಳ ಉತ್ಸವ ಅಂದ್ರೆ ಊರ ಹಬ್ಬ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಇಂದಿನಿಂದ ಜುಲೈ 2ರವರೆಗೆ ಈ ಒಂದು ಊರ ಹಬ್ಬ ನಡೆಯುತ್ತಿದೆ. ಈ ಒಂದು ಊರ ಹಬ್ಬಕ್ಕೆ ಇಂದು ಶಾಸ್ತ್ರೋಕ್ತವಾಗಿ ವಿಧಿವಿಧಾನಗಳೊಂದಿಗೆ ಎಲ್ಲ ಗ್ರಾಮಸ್ಥರು ಸೇರಿ ಚಾಲನೆಯನ್ನ ನೀಡಿದರು. ನಮ್ಮ ಪೂರ್ವಜರು ಹೇಗೆ ಸಂಪ್ರದಾಯದಿಂದ ಈ ಒಂದು ಊರ ಹಬ್ಬವನ್ನು ಆಚರಿಸ್ತಿದ್ರು, ಅದೇ ರೀತಿಯಾಗಿ ಇವತ್ತು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಆ ಒಂದು ಗ್ರಾಮದಲ್ಲಿ ಇವತ್ತು ಈ ಒಂದು ಊರ ಹಬ್ಬಕ್ಕೆ ಚಾಲನೆಯನ್ನ ನೀಡಲಾಯಿತು. ಯಾವುದು ಆ ಗ್ರಾಮ 75 ವರ್ಷಗಳ ನಂತರ ಇಲ್ಲಿ ಆ ಒಂದು ಊರ ಹಬ್ಬ ನಡೀತಾ ಇದೆ ಅಂತಂದ್ರೆ ವಿಶೇಷ ಏನು ಅಂತೀರಾ? ಅದೆಲ್ಲವನ್ನು ಕೂಡ ನೋಡಿ ಬರೋಣ ಬನ್ನಿ. ಹೌದು, ಹೀಗೆ ಹಸಿರು ತಳಿರು ತೋರಣಗಳನ್ನ ಕಟ್ತಾ ಇರುವಂತದ್ದು, ಇಲ್ಲಿನ ಗ್ರಾಮ ದೇವತೆಗಳಿಗೆ ವಿಶೇಷವಾದಂತ ಪೂಜೆಗಳನ್ನ ಸಲ್ಲಿಸ್ತಾ ಇರುವಂತದ್ದು, ವೀರಗಲ್ಲು ಮಾಸ್ತಿಗಲ್ಲುಗಳಿಗೆ ಪೂಜೆಯನ್ನು ಸಲ್ಲಿಸ್ತಾ ಇರುವಂತದ್ದು, ಧ್ವಜಾರೋಹಣ ಮಾಡ್ತಾ ಇರುವಂತದ್ದು, ಇದೆಲ್ಲವೂ ಕೂಡ ವಿಧಿವಿಧಾನಗಳೊಂದಿಗೆ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಕಲ್ಲುಬಾಳು ಗ್ರಾಮ ಪಂಚಾಯಿತಿಯಲ್ಲಿ ಬರೋಬ್ಬರಿ 75 ವರ್ಷಗಳ ನಂತರ ಮತ್ತೊಮ್ಮೆ ಊರ ಹಬ್ಬಕ್ಕೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಒಂದೆಡೆ ಸೇರಿ ಈ ಒಂದು ಊರ ಹಬ್ಬವನ್ನ ಮತ್ತೊಮ್ಮೆ ಆರಂಭಿಸಿದ್ದಾರೆ. ಇಂದಿನಿಂದ ಜುಲೈ 2ರವರೆಗೆ ಗ್ರಾಮ ದೇವತೆಗಳಿಗೆ ಈ ಗ್ರಾಮದಲ್ಲಿ ವಿಶೇಷವಾದಂತಹ ಪೂಜೆಗಳು ನಿತ್ಯವೂ ಒಂದಲ್ಲ ಒಂದು ರೀತಿಯಾದಂತಹ ಪೂಜೆಗಳು ನಡೆಯಲಿದೆ. ಇದಕ್ಕೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಸಾಕ್ಷಿಯಾಗಿದ್ದರು. ಇಂದು ಧ್ವಜಸ್ತಂಭವನ್ನ ನೆಡುವ ಮುಖಾಂತರ, ಅಂದ್ರೆ ಕಾಪು ಅಂತ ಹೇಳ್ತೇವೆ, ಆ ಒಂದು ಕಾಪನ್ನ ಆರಂಭಿಸುವ ಮುಖಾಂತರ ಈ ಒಂದು ಹಬ್ಬಕ್ಕೆ ಚಾಲನೆಯನ್ನ ನೀಡಲಾಯಿತು. ಈ ಒಂದು ಮಂಗಳ ವಾದ್ಯಗಳೊಂದಿಗೆ ಇಡೀ ಗ್ರಾಮ ಶುದ್ಧೀಕರಣ, ಎಲ್ಲ ಮೂಲೆಗಳಲ್ಲೂ ಕೂಡ ಆ ಒಂದು ಶುದ್ಧೀಕರಣ, ಮಂಗಳವಾದ್ಯ ಸಮೇತ ರಕ್ಷಾಬಂಧನ, ಊರು ಕಾಪು ಕಟ್ಟುವಂಥದ್ದು ಗ್ರಾಮಸ್ಥರ ಸಮಕ್ಷಮದಲ್ಲಿ ವಿಧಿವಿಧಾನಗಳೊಂದಿಗೆ ನಡೆಯಿತು. ಇನ್ನು ಇದೇ ಜೂನ್ 30ರಂದು ಧ್ವಜಸ್ಥಾಪನೆ ಆಗಲಿದೆ. ಗ್ರಾಮದ ಒಳಿತಿಗಾಗಿ ಹೋಮ, ಅಭಿಷೇಕ, ಹೋಮ, ಹವನ, ಅಭಿಷೇಕ, ಅಗ್ನಿ ಕೊಂಡೋತ್ಸವ, ವಿಶೇಷವಾಗಿ ವೀರಗಲ್ಲು ಮಾಸ್ತಿಗಲ್ಲುಗಳಿಗೂ ಕೂಡ ವಿಶೇಷವಾದಂತಹ ಪೂಜೆಗಳು ಕೂಡ ಸಲ್ಲಿಕೆಯಾಗಲಿದೆ. ಈ ಒಂದು 75 ವರ್ಷಗಳ ನಂತರ ಈ ಒಂದು ಊರ ಹಬ್ಬ ನಡೀತಾ ಇರೋದಕ್ಕೆ ಗ್ರಾಮಸ್ಥರು ಸಂತಸಗೊಂಡಿದ್ದಾರೆ. ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ಒಂದೆಡೆ ಸೇರಿದ್ದಾರೆ ಹಾಗೂ ಎಲ್ಲ ಸಮುದಾಯದವರು ಕೂಡ ಸೇರ್ಕೊಂಡು ಈ ಒಂದು ಹಬ್ಬವನ್ನ ಆಚರಿಸ್ತಾ ಇದ್ದಾರೆ. ಇದರ ಬಗ್ಗೆ ಈ ಗ್ರಾಮಸ್ಥರು ಏನೆಲ್ಲ ಹೇಳಿದ್ರು ಅನ್ನೋದನ್ನ ನೋಡಿ ಬರೋಣ ಬನ್ನಿ.
ನಂತರ ಊರಬ್ಬ ನಡೀತಾ ಇದೆ. ಈ ಊರಬ್ಬದ ಮುಖಾಂತರ ಸರ್ವರಿಗೂ ಭಗವಂತ ಆಯುರ ಆರೋಗ್ಯ ಸಕಲ ಸೌಭಾಗ್ಯವನ್ನು ಕೊಡಲಿ, ಊರು ಅಭಿವೃದ್ಧಿಯತ್ತ ಸಾಗಲಿ. ಮತ್ತು ಬಹಳ ವಿಶೇಷವಾಗಿ ಊರ ಹಬ್ಬವನ್ನು ಹಿರಿಯರು ಕಿರಿಯರು ಮತ್ತು ಎಲ್ಲ ಬಹಳ ಸಡಗರದಿಂದ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶೆಯನ್ನು ವ್ಯಕ್ತಪಡಿಸ್ತೇನೆ. Thank you.
ಇವತ್ತು ಕಲ್ಬಾಳು ಗ್ರಾಮದಲ್ಲಿ ಊರಹಬ್ಬವನ್ನು ಹಮ್ಮಿಕೊಂಡಿದ್ದೀವಿ. ನಾವು ಏನೋ 100 ವರ್ಷದ ಕುಂಭಮೇಳನೂ ನೋಡಿದ್ದೀವಿ. ಆದರೆ ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಊರಹಬ್ಬನೂ ಎಲ್ಲರೂ ನೋಡಬೇಕು, ಎಲ್ಲರೂ ಬರಬೇಕು, ಎಲ್ಲರ ಸಹಕಾರ ಇರಬೇಕು. ಮಾಧ್ಯಮ ಮಿತ್ರರು ಬಂದಿದ್ದೀರಾ, ನಿಮಗೆಲ್ಲರಿಗೂ ಧನ್ಯವಾದ. ಮತ್ತು KEB ಅವರು ಇರ್ಬೋದು, ಪೊಲೀಸ್ ಠಾಣೆಯವರು ಇರ್ಬೋದು, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲರಿಗೂ ಧನ್ಯವಾದ ಅರ್ಪಿಸ್ತಾ ಎಲ್ಲರೂ ಇದೇ ಥರ ಸಹಕಾರ ಕೊಟ್ಕೊಂಡು ಏನು 100 ವರ್ಷದಿಂದ ಮಾಡದೇ ಇರ್ತಕ್ಕಂಥ ಊರಹಬ್ಬನ ಮೊಟ್ಟ ಮೊದಲಿಗೆ ಬಾರಿಗೆ ಮಾಡ್ತಾಯಿದ್ದೀವಿ. ಹಾಗಾಗಿ ಎಲ್ಲರ ಸಹಕಾರ ಇರಲಿ, ಎಲ್ಲರ ತಾಳ್ಮೆ ಇರಲಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಕಾರ್ಯಕ್ರಮದಲ್ಲಿ ಏನೇ ಲೋಪದೋಷ ಬಂದರೂ ಮತ್ತು ಭಿನ್ನಾಭಿಪ್ರಾಯಗಳು ಬಂದರೂ ಎಲ್ಲ ಸರಿಪಡಿಸಿಕೊಂಡು ಯುವಕರು, ಕಿರಿಯರು, ಹಿರಿಯರು ಎಲ್ಲರೂ, ಈ ಗ್ರಾಮಸ್ಥರು ಎಲ್ಲರೂ ಸೇರಿ ಇದನ್ನ ಭಾಳ ವಿಜೃಂಭಣೆಯಿಂದ ಮಾಡ್ತಾಯಿದ್ದೀವಿ. ಎಲ್ಲ ಹಿರಿಯರು ಕಿರಿಯರು ಎಲ್ಲರೂ ನಮಗೆ ಸಪೋರ್ಟ್ ಕೊಡ್ತಾಯಿದ್ದಾರೆ. ಆದ್ದರಿಂದ ನಮ್ಮ ಹಿರಿಯರು ಕಿರಿಯರು ಎಲ್ಲರಿಗೂ ನನ್ನ ವಂದನೆಗಳು ಮಾಡುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಹೌದು, ಈ ಒಂದು ಊರ ಹಬ್ಬಕ್ಕೆ ವಿದ್ಯುಕ್ತವಾಗಿ ಇಂದು ಚಾಲನೆ ದೊರೆತಿದೆ. ಎಲ್ಲರೂ ಕೂಡ ಒಂದೆಡೆ ಸೇರಿ ಎಲ್ಲ ಗ್ರಾಮಸ್ಥರು, ಹಿರಿಯರು ಹಾಗೆಯೇ ಕಿರಿಯರು, ಎಲ್ಲ ಸಮುದಾಯದವರು ಹಾಗೆಯೇ ಎಲ್ಲ ವಯೋಮಾನದವರು ಕೂಡ ವಿಶೇಷವಾಗಿ ಮುಂದೆ ತೆಗೆದುಕೊಂಡು ಹೋಗುವಂತ ಮುಂದಿನ ಪೀಳಿಗೆಯವರು ಕೂಡ ಸೇರಿದ್ದರು. ಈ ಒಂದು ಊರ ಹಬ್ಬದ ಇನ್ನಷ್ಟು ದೃಶ್ಯಗಳನ್ನ ನೋಡ್ತಾ ಈ ಸಂದರ್ಭದಲ್ಲಿ ಇನ್ನಷ್ಟು ಜನ ತಮ್ಮ ಸಂತಸವನ್ನ ವ್ಯಕ್ತಪಡಿಸಿದ್ದು ಹೀಗೆ. ಜೂನ್ 1ರಂದು ಮಧ್ಯಾಹ್ನ 3 ಗಂಟೆಗೆ ಈ ಒಂದು ಗ್ರಾಮದಲ್ಲಿರುವಂತಹ ಎಲ್ಲ ಗ್ರಾಮ ದೇವತೆಗಳಿಗೂ ಕೂಡ ವಿಶೇಷವಾದಂತಹ ತಂಬಿಟ್ಟಿನ ಆರತಿ ನೆರವೇರಲಿದೆ. ಹಾಗೆ ಜುಲೈ 2ರಂದು ಬೆಳಗಿನ ಜಾವ 3 ಗಂಟೆಗೆ ಸಪ್ಲಮ್ಮ ದೇವಿಗೆ ದೀಪದ ಆರತಿ ಹಾಗೆ ಸಿಡಿಮರ ಉತ್ಸವ ಮಧ್ಯಾಹ್ನ ನಡೆಯಲಿದೆ. ಹೀಗೆ ವಿಧಿವಿಧಾನಗಳೊಂದಿಗೆ ಈ ಗ್ರಾಮದಲ್ಲಿ ಎಲ್ಲ ರೀತಿಯಾದಂತಹ ಪೂಜೆಗಳನ್ನ ಗ್ರಾಮ ದೇವತೆಗಳಿಗೆ ಸಲ್ಲಿಕೆ ಮಾಡಲಾಗುತ್ತದೆ. ಈ ಒಂದು ಊರಹಬ್ಬದ ಬಗ್ಗೆ ಇನ್ನಷ್ಟು ಗ್ರಾಮಸ್ಥರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ಎಲ್ಲರಿಗೂ ಶುಭೋದಯವನ್ನು ಕೋರುತ್ತಾ, ಏನು ನಮ್ಮ ಜಿಗಣಿ ಹೋಬಳಿಯ ಕಲ್ಬಾಳು ಗ್ರಾಮದಲ್ಲಿ ಸುಮಾರು 75 ವರ್ಷಗಳ ಹಿಂದೆ ಊರ ಹಬ್ಬವನ್ನು ಆಚರಿಸ್ತಾ ಇದ್ರು ಅಂತ ನಮ್ಮ ಹಿರಿಯರು ಹೇಳ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಹಿರಿಯರು, ಯುವಕರು, ಎಲ್ಲ ಮುತ್ಸದಿಗಳು ಸೇರಿ 75 ವರ್ಷಗಳ ನಂತರ ನಮ್ಮಲ್ಲಿ ಕಲ್ಬಾಳು ಗ್ರಾಮದಲ್ಲಿ ಎಲ್ಲ ದೇವರ ಉತ್ಸವವನ್ನು ಮತ್ತು ಊರಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ಹಾಗೆ ವಿಶೇಷವಾಗಿ ನಮ್ಮ ಊರಿನಲ್ಲಿ ಎಲ್ಲ ಸಮುದಾಯದ ನಾಯಕರುಗಳು, ಸಮುದಾಯದವರು, ಎಲ್ಲ ಸಮುದಾಯದವರು ಒಗ್ಗಟ್ಟಿಗೆ ಸೇರಿ ಈ ಒಂದು ಉತ್ಸವನ ಮಾಡ್ತಾ ಇರೋದು ವಿಶೇಷವಾಗಿದೆ. ಇದರಲ್ಲಿ ಒಂದು ಏನು ಸನಾತನ ಧರ್ಮವನ್ನು ಕಾಪಾಡುವಂಥ ಕೆಲಸ ಮತ್ತು ಊರಿನಲ್ಲಿ ಎಲ್ಲರೂ ಒಗ್ಗಟ್ಟಾಗಿರುವಂಥ ಕೆಲಸವನ್ನು ನಮ್ಮ ಹಿರಿಯರು ಈ ವರ್ಷದಿಂದ ಒಂದು ಮಣೆಯನ್ನು ಹಾಕ್ಕೊಟ್ಟಿದ್ದಾರೆ. ಆ ಮಣೆಯ ಮುಖಾನವಾಗಿ ನಾವು ಎಲ್ಲ ಯುವಕ ಮಿತ್ರರು, ಹಿರಿಯರು, ಕಿರಿಯರು ಒಟ್ಟಿಗೆ ಸೇರಿ ನಾವು ನಮ್ಮ ಊರಿನ ಒಗ್ಗಟ್ಟನ್ನು ಪ್ರದರ್ಶಿಸುವ ಕೆಲಸವನ್ನು ಮಾಡ್ತಾ ಇದ್ದೇವೆ. ಮುಂದಿನ ದಿನಗಳಲ್ಲಿ ಈ ಕೆಲಸವನ್ನು ಎಲ್ಲ ಯುವಕರು, ಮಿತ್ರರು ಈ ಕೆಲಸದ ಜವಾಬ್ದಾರಿಯನ್ನು ಹೊತ್ತು ಊರಿನ ಒಗ್ಗಟ್ಟಿಗೋಸ್ಕರ ಈ ಕೆಲಸ ಮಾಡ್ತಾರೆ. ಇನ್ನು ಮುಂದೆ ಈ ವರ್ಷದಿಂದ ನಾವು ಪ್ರತಿ ವರ್ಷ ಊರ ಹಬ್ಬ ಮತ್ತು ಗ್ರಾಮ ದೇವತೆಗಳ ಉತ್ಸವವನ್ನು ಆಚರಿಸ್ಕೊಂಡು ಹೋಗ್ತೀವಿ ಅಂತೇಳಿ ಎಲ್ಲ ಸಮುದಾಯದ ನಾಯಕರು, ಸಮುದಾಯದ ಜನ ಒಟ್ಟಿಗಿದ್ದೇವೆ ಅಂತ ಹೇಳಿ ಒಗ್ಗಟ್ಟಿನ ಪ್ರದರ್ಶನವನ್ನು ಮಾಡ್ತಾ ಎಲ್ಲ ಗ್ರಾಮ ದೇವತೆ ಮಾರಮ್ಮನವರ ಆಶೀರ್ವಾದ ಮತ್ತು ಬಸವೇಶ್ವರನ ಕೃಪೆ ಎಲ್ಲರ ಮೇಲೆ ಇರಲಿ ಅಂತ ಹೇಳಿ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಎಲ್ರಿಗೂ ವಂದನೆಗಳನ್ನು ಸಲ್ಲಿಸ್ತೇನೆ.
ಊರು ಜಾತ್ರೆ ಮಹೋತ್ಸವದಲ್ಲಿ ಸುಮಾರು ವರ್ಷಗಳು ಒಂದು 50-60 ವರ್ಷ ಆಗಿತ್ತು. 50 ವರ್ಷದಲ್ಲಿ ಇದು ಎಲ್ಲ ಒಂದು ಒಗ್ಗಟ್ಟಿಂದ ಎಲ್ಲ ಗ್ರಾಮ ದೇವತೆಗಳ ಒಂದು ಒಳ್ಳೆಯ ಒಂದು ಆಶೀರ್ವಾದದಿಂದ ಊರಹಬ್ಬ ಅಂತ ಹಮ್ಮಿಕೊಂಡಿದ್ದಾರೆ. ಇದರಿಂದ ಎಲ್ಲ ದೇವರುಗಳ ಆಶೀರ್ವಾದದಿಂದ ಎಲ್ಲ ಊರಿನಲ್ಲಿ ಒಳ್ಳೆಯ ಎಲ್ಲರಿಗೂ ಒಳ್ಳೆಯ ಬುದ್ಧಿ ಕೊಟ್ಟು ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಎಲ್ಲ ಊರಿನ ಗ್ರಾಮಸ್ಥರಲ್ಲಿ ತುಂಬ ಹೃದಯದ ಧನ್ಯವಾದಗಳು.
ಪರವಾಗಿ ನಾವು ಒಂದು ಶತಮಾನಕ್ಕಿಂತ ಹೆಚ್ಚಿಗೆ ಊರಹಬ್ಬ ನಮ್ಮ ಗ್ರಾಮದಲ್ಲಿ ಮಾಡಿರಲಿಲ್ಲ. ಈಗ ಹಿರಿಯರು, ಕಿರಿಯರು, ಯುವ ಸಮೂಹ ಎಲ್ಲ ಗ್ರಾಮದ ಮನೆಯ ಎಲ್ಲ ಸರ್ವ ಸದಸ್ಯರು ತೀರ್ಮಾನ ಮಾಡಿ ಒಂದು ವಿಜೃಂಭಣೆಯಿಂದ ಪ್ರಥಮ ಬಾರಿಗೆ ಊರಹಬ್ಬನ ಹಮ್ಮಿಕೊಂಡಿದ್ದೀವಿ. ಗ್ರಾಮದಲ್ಲಿ ಎಲ್ಲ ಗ್ರಾಮ ದೇವತೆಗಳ ಪಲ್ಲಕ್ಕಿ ಉತ್ಸವ, ಅಗ್ನಿಕೊಂಡ, ಮತ್ತು ಮೊದಲನೇ ಪ್ರಾಥಮಿಕ ದಿನ ದೀಪದ ಆರತಿ ಮತ್ತು ಎರಡನೇ ದಿನ ತಂಬಿಟ್ಟಿನ ಆರತಿ. ಈ ದಿನ 26ನೇ ತಾರೀಕು ಈ ದಿನ ಧ್ವಜ ಇದು ತೋರಣ, ತಳಿರು ತೋರಣ ಪ್ರಾರಂಭಿಸಿ ಊರನ್ನು ಕಾಪು ಕಟ್ತಾ ಇದ್ದೇವೆ. ಅದು ಇಲ್ಲಿಂದ ಆಚೆಗೆ ಗ್ರಾಮದ ಜನರು ಸ್ವಲ್ಪ ನಿಯಮಗಳನ್ನು ಪಾಲನೆ ಮಾಡಿಕೊಂಡು ಶ್ರದ್ಧಾ ಭಕ್ತಿಯಿಂದ ಸ್ವಲ್ಪ ನಮ್ರತೆಯಿಂದ ದೇವರಿಗೆ ತಲೆಬಾಗಿ ನಡ್ಕೊಬೇಕು. ಊರಹಬ್ಬ ಮುಗಿಯುವ ಕೊನೆಯ ದಿನ ತನಕ, ಅಂದರೆ 2ನೇ ತಾರೀಕು ತನಕ ಒಂದು ಶ್ರದ್ಧಾ ಭಕ್ತಿ ಇರಿಸೋದಕ್ಕೋಸ್ಕರ ಸ್ವಲ್ಪ ನಿಯಮಗಳನ್ನ ಕಂಡೀಷನ್ ಮಾಡೋದಕ್ಕೋಸ್ಕರ ಇದನ್ನು ಪ್ರಾರಂಭ ಮಾಡ್ತಾರೆ ಊರಿಗೆ ಕಾಪು ಕಟ್ಟೋದು. ಇದು ಮುಗಿದ ನಂತರ ಇಲ್ಲಿಂದ ಊರಹಬ್ಬದ ಕೈಂಕರ್ಯಗಳು ಸ್ಟಾರ್ಟ್ ಆಗುತ್ತೆ, ಎಲ್ಲ ಕೆಲಸಗಳು ಪ್ರಾರಂಭವಾಗುತ್ತೆ. ನಮ್ಮ ಗ್ರಾಮದಲ್ಲಿ ಸುಮಾರು ಕಿರಿಯ ಮತ್ತು ಹಿರಿಯ ಗ್ರಾಮ ದೇವತೆಗಳ ಪೈಕಿನಲ್ಲಿ ಪ್ರಧಾನವಾಗಿರುವಂಥವು ಚಿಕ್ಕ ಚಿಕ್ಕ ಇರುವಂಥವು ಸಂಪೂರ್ಣವಾಗಿ ಹೇಳ್ತೇನೆ. ಮೊದಲಿಗೆ ಗ್ರಾಮ ದೇವತೆ ಮಾರಮ್ಮ, ಶನೇಶ್ವರ, ವಿಘ್ನೇಶ್ವರ, ಕಾಳಿಕಾಂಬ, ಮಕ್ಕಳ ಮಾರಮ್ಮ, ಶಂಭುಲಿಂಗೇಶ್ವರ, ಲಘುಮಮ್ಮ, ಮತ್ತು ಇನ್ನೊಂದು ಲಘುಮಮ್ಮ, ಆಂಜನೇಯ, ಕಾಡುಮುತ್ತರಾಯ, ಬಸವೇಶ್ವರ, ಮುನೇಶ್ವರ, ಕಾಟೇರಮ್ಮ ಇಷ್ಟು ದೇವಸ್ಥಾನ ಒಳಗೊಂಡು ಕಿರಿಯ ಮತ್ತು ಹಿರಿಯ ಮತ್ತು ಮಧ್ಯಮ ಇವನ್ನೆಲ್ಲ ಈ ಪ್ರಧಾನವಾಗಿ ಈ ದಿನ ಪೂಜೆ ಕೊಟ್ಟು ಆ ಪೂಜೆಯ ಪ್ರಸಾದ, ಹೂ ಪ್ರಸಾದ ಮತ್ತು ತೀರ್ಥ ಪ್ರಸಾದ ತಗೊಂಡು ಮತ್ತು ಗೋಮೂತ್ರದೊಂದಿಗೆ ನಾವು ಊರು ಪ್ರದಕ್ಷಿಣೆ ಮಾಡಿ ಊರು ಕಾಪು ಕಟ್ತೀವಿ. ಇಲ್ಲಿಂದ ಆಚೆಗೆ ಎಲ್ಲ ಶಿಸ್ತುಬದ್ಧವಾಗಿರ್ತಾರೆ. 30ನೇ ತಾರೀಕು ಮೊದಲನೇ ದಿನ ಬ್ರಾಹ್ಮಿ ಮುಹೂರ್ತಕ್ಕೆ ನಂತರದಲ್ಲಿ ಹುಟ್ಲು ಮರ ಸ್ಥಾಪನೆ ಮತ್ತು ಧ್ವಜಸ್ತಂಭ ಸ್ಥಾಪನೆ, ಎಲ್ಲ ದೇವಸ್ಥಾನಗಳು ಗ್ರಾಮ ದೇವತೆಗಳಿಗೂ ಅಭಿಷೇಕ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗವಿರುತ್ತದೆ ಮಂಗಳವಾದ್ಯದ ಜೊತೆಗೆ. ನಂತರ 1 ಗಂಟೆಯ ನಂತರ ದೀಪದ ಆರತಿಗಳು ಅಂದರೆ ಬೆಲ್ಲದಾರತಿಗಳು, ಬೆಲ್ಲದಾರತಿ ದೇವರುಗಳು, ಅದರಲ್ಲಿ 7 ದೇವರುಗಳು ಬರ್ತದೆ. ಮೊದಲನೇ ದಿನ ಮಧ್ಯಾಹ್ನ 2 ಗಂಟೆಗೆ ಸ್ಟಾರ್ಟ್ ಆದರೆ 2 ಗಂಟೆಗೆ ಸುಮಾರು ಪ್ರಾರಂಭ ಆಗುತ್ತೆ. ಆಗ ಬೆಲ್ಲದಾರತಿಗಳಿರುತ್ತೆ. ಬೆಲ್ಲದಾರತಿಗಳು ಬಂದು ವಿಘ್ನೇಶ್ವರ, ಶನೇಶ್ವರ, ಲಘುಮಮ್ಮ, ಶಂಭುಲಿಂಗೇಶ್ವರ, ಕಾಡುಮುತ್ತರಾಯ ಸ್ವಾಮಿ, ಆಂಜನೇಯ ಮತ್ತು ಬಸವೇಶ್ವರ ಸ್ವಾಮಿಗೆ ಅಗ್ನಿಕುಂಡ ಪ್ರವೇಶದ ಜೊತೆಗೆ ಬೆಲ್ಲದಾರತಿ ಬೆಳಗ್ಗೆ ಅಲ್ಲಿಗೆ ಸಮಾಪ್ತಿ ಆಗುತ್ತೆ 6 ಗಂಟೆಗೆ. ನಂತರ ರಾತ್ರಿ ಒಂದು ಸುಮಾರು ಒಂದು 8 ಗಂಟೆ ವೇಳೆಗೆ ಪ್ರಾರಂಭ ಆಗುತ್ತೆ ಪಲ್ಲಕ್ಕಿ ಉತ್ಸವ. ವಾದ್ಯ ಇರುತ್ತೆ, ತಮಟೆ ವಾದ್ಯ, ಜಾನಪದ ಕಲಾ ತಂಡ ಇರುತ್ತೆ, ಇತರೆ ಪೂಜಾ ಕುಣಿತ ಇರುತ್ತೆ, ವೀರಗಾಸೆ ಇರುತ್ತೆ. ನಮ್ಮ ಗ್ರಾಮದ ಹುಡುಗನೇ ಒಬ್ಬ ಕರಗ ಉತ್ಸವ ಮಾಡ್ತಾನೆ. ಅದರೊಂದಿಗೆ 7 ದೇವರ ಪಲ್ಲಕ್ಕಿ ಉತ್ಸವ ಪ್ರಾರಂಭ ಆಗುತ್ತೆ. ಮುಂಜಾನೆ ತನಕ, ರಾತ್ರಿ ಇಡೀ ಮುಂಜಾನೆ ತನಕ ಮುಗಿಯುತ್ತೆ, ಮುಂಜಾನೆಗೆ ಮುಗಿಯುತ್ತೆ ಪಲ್ಲಕ್ಕಿ ಉತ್ಸವ. ಎರಡನೇ ದಿನ, 2ನೇ ತಾರೀಕು, 1ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ತಂಬಿಟ್ಟಿನ ಆರತಿ ಅಂದರೆ ದೀಪದ ಆರತಿ ಪ್ರಾರಂಭ ಆಗುತ್ತೆ. ಮೊದಲಿಗೆ ಕಾಳಿಕಾಂಬ, ಮಕ್ಕಳ ಮಾರಮ್ಮ, ಇನ್ನೊಂದು ಲಘುಮಮ್ಮ ದೇವಿ, ಮುನೇಶ್ವರ, ಕಾಟೇರಮ್ಮಗೆ ಸಂಜೆ ತನಕ, ಸಂಜೆ ಪ್ರಾರಂಭ ಆಗಿ ಒಂದು 7-8 ಗಂಟೆ ತನಕ ಆಗುತ್ತೆ ರಾತ್ರಿಗೆ. ನೆಕ್ಸ್ಟ್ ಅದೇ ದಿನದ ನಮ್ಮ 12 ನಂತರ ಆ ದಿನಕ್ಕೂ ಸೇರುತ್ತೆ, ಮತ್ತು ಮುಂಜಾನೆ 2ನೇ ತಾರೀಕು ಸೇರುತ್ತೆ. ಅದು 12 ಗಂಟೆ 12:30 ಪ್ರಾರಂಭ ಆಗುತ್ತೆ. ಸಫಲಮ್ಮ ಪ್ರತಿಷ್ಠಾಪನೆ ಮತ್ತು ಆಯಮ್ಮನಿಗೆ ಆ ಕೈಂಕರ್ಯಗಳು ಏನೇನಿರುತ್ತೆ ಅವರು ಮಡಿವಾಳರು ಮಾಡ್ತಾರೆ ಅದನ್ನು. ಅದು ಕೈಂಕರ್ಯ ಮುಗಿದ ತಕ್ಷಣ ಅದಕ್ಕೊಂದು ಒಂದು ಪೂಜಾ ವಿಧಾನ, ವಿಧಿವಿಧಾನ ಇರುತ್ತೆ. ಅದು ಮುಗಿಸಿ ಅದರ ಸಫಲಮ್ಮ ಮುಗಿದ ಒಂದು ಅರ್ಧ ಗಂಟೆಗೆ ನಮ್ಮ ಪ್ರಧಾನವಾಗಿ ಗ್ರಾಮ ದೇವತಾ ಮಾರಮ್ಮನಿಗೆ ಪೂಜೆ, ದೀಪದ ಆರತಿ ಮತ್ತು ಅಗ್ನಿಕುಂಡ ಪ್ರವೇಶ, ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ. ಅಲ್ಲೂ ಒಂದು ವಿಶೇಷವಾದ ಒಂದು ಪೂಜಾ ಕೈಂಕರ್ಯ ಇರುತ್ತೆ. ಅದು ಮುಗಿತೆ, ಅಲ್ಲಿಗೆ ಸಮಾಪ್ತಿ ಆಗುತ್ತೆ. ಮುಂಜಾನೆ 3, 3:30ಗೆ ಸಂಪೂರ್ಣವಾಗಿ ಮುಗಿಯುತ್ತೆ. ಆ ತದನಂತರ ಗ್ರಾಮದ ಜನ ಹಮ್ಮಿಕೊಂಡಿರುವಂಥ ಔತಣಕೂಟ ಅಂದರೆ ಭೋಜನ, ಬುರಿ ಭೋಜನ ಹಮ್ಮಿಕೊಂಡಿರ್ತಾರೆ. ಅದು ಸುಮಾರು ಒಂದು 8-9 ಗಂಟೆ ಸ್ಟಾರ್ಟ್ ಆಗುತ್ತೆ. ಟಿಫನ್ನಿಂದ ಮಧ್ಯಾಹ್ನ ಊಟದ ತನಕ ಒಂದು ಪ್ರಾರಂಭ ಆಗಿ 8 ಗಂಟೆ ಪ್ರಾರಂಭ ಆಗಿ ಒಂದು ಮಧ್ಯಾಹ್ನ 3 ಗಂಟೆ ಕ್ಲೋಸ್ ಆಗುತ್ತೆ.
ಇಷ್ಟು. ಮಿಕ್ಕಿದ ನಮ್ಮ ಊರಿನ ಯುವಕರು ಮಾತಾಡ್ತಾರೆ, ಮಾತಾಡ್ಸ್ಕೊಳ್ಳಿ.
ಒಟ್ನಲ್ಲಿ ಯಾವ ಗ್ರಾಮದಲ್ಲಿ 75 ವರ್ಷಗಳಿಂದಲೂ ಕೂಡ ಊರಹಬ್ಬ ನಡೆದಿರ್ಲಿಲ್ಲ, ಆ ಒಂದು ಊರಹಬ್ಬಕ್ಕೆ ಇಡೀ ಗ್ರಾಮಸ್ಥರೆಲ್ಲರೂ ಕೂಡ ತೀರ್ಮಾನ ಮಾಡಿ ಈ ಒಂದು ಊರಹಬ್ಬವನ್ನ ಆಚರಿಸ್ತಾ ಇರ್ತಕ್ಕಂತಹದ್ದು ಇಲ್ಲಿನ ಸೌಹಾರ್ದತೆಯನ್ನ ಮತ್ತು ಇಲ್ಲಿನ ಒಗ್ಗಟ್ಟು ಐಕ್ಯತೆಯನ್ನ ತೋರಿಸುತ್ತೆ. ಈ ರೀತಿಯಾದಂತಹ ನಮ್ಮ ಪೂರ್ವಜರು ಹಾಕಿಕೊಟ್ಟಿರುವಂತಹ ಅದೇ ಹಾದಿಯಲ್ಲಿ ನಾವೆಲ್ಲರೂ ಕೂಡ ಮುನ್ನಡೆಯೋಣ. ಮುಂದಿನ ಪೀಳಿಗೆಗೂ ಕೂಡ ನಮ್ಮ ಇಂದಿನ ಸಂಪ್ರದಾಯವಾಗಿ ಏನೆಲ್ಲ ಕಾರ್ಯಕ್ರಮಗಳು ನಡೀತಿದ್ದು ಅದೆಲ್ಲವನ್ನು ಕೂಡ ಮುಂದಿನ ಪೀಳಿಗೆಗೂ ಕೂಡ ಕಲಿಸಿಕೊಡುವಂತ ಕೆಲಸವನ್ನ ಮಾಡೋಣ ಎಂಬುದೇ ನಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.